ಕೊಟಬಾಗಿಯಲ್ಲಿ ದುರ್ಗಾದೇವಿ ದೇವಸ್ಥಾನ ಜಲಾವೃತ. ಬೆಳಗಾವಿ ಜಿಲ್ಲೆಯಲ್ಲಿ ಧಾರಾಕಾರ ಸುರಿಯುತ್ತಿರುವ ಮಳೆಯಿಂದಾಗಿ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನಲ್ಲಿ ಘಟಪ್ರಭಾ ನದಿಯು ತುಂಬಿ ಹರಿಯುತ್ತಿರುವುದರಿಂದ ಹಿಡಕಲ್ ಜಲಾಶಯದಲ್ಲಿ ಒಳಹರಿವು ನೀರಿನ ಮಟ್ಟ ಹೆಚ್ಚಾಗಿದ್ದರಿಂದ ಡ್ಯಾಂನಿಂದ 50,000 ಕ್ಯೂಸೆಕ್ಸ್ ನೀರನ್ನು ಹೊರಗೆ ಬಿಟ್ಟಿದ್ದರಿಂದ ಕೊಟಬಾಗಿಯ ಶ್ರೀ ದುರ್ಗಾದೇವಿ ದೇವಸ್ಥಾನ ಜಲಾವೃತಗೊಂಡಿದ್ದು ಹಾಗೂ ಮಾದರಓಣಿ ಕೂಡ ನೀರು ಹೋಗಿದ್ದರಿಂದ ಮಾದರಓಣಿ ಸ್ಥಳೀಯರು ಚಿಂತಾಜನಕವಾಗಿದ್ದಾರೆ. ಗ್ರಾಮ ಪಂಚಾಯಿತಿ ಅವರಿಗೆ, ಹುಕ್ಕೇರಿಯ ತಹಶೀಲ್ದಾರ್ ಅವರಿಗೆ, ಡಿಸಿ ಅವರಿಗೆ ಇಲ್ಲಿನ ನಮ್ಮ ಮನೆಗಳನ್ನು ಬೇರೆ ಕಡೆ ಸ್ಥಳಾಂತರಿಸಿಕೊಡಿ. ವರ್ಷ ವರ್ಷವೂ ಪ್ರವಾಹ ಬಂದಾಗ ಈ ಸಂಕಷ್ಟ ಎದುರಿಸಬೇಕಾಗುತ್ತದೆ ಎಂದು ಎಷ್ಟೋ ಬಾರಿ ಮನವಿ ಕೊಟ್ಟರೂ ಕೂಡ ಇನ್ನೂವರೆಗೆ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅವ್ವಣ್ಣ ಪಾಟೀಲ್, ದುರ್ಗಪ್ಪ ಮಾದರ್, ಬಸವರಾಜ್ ಕೊಟಬಾಗಿ, ಹನುಮಂತ್ ಅಕ್ಕೆನ್ನವರ್, ಸಂತಪ್ಪ ತಾಯಿಕಲ್ಲವ ಮಾದರ್, ದುರ್ಗಪ್ಪ ಮಾದರ್, ಮಾರುತಿ ಮಾದರ್ ನಮ್ಮ ವಾಹಿನಿಯಲ್ಲಿ ಅಳಲು ತೋಡಿಕೊಂಡರು. ವರದಿ ಆದಿತ್ಯ ರೋಕಡೆ, ಹುಕ್ಕೇರಿ.
ಕೊಟಬಾಗಿ ಗ್ರಾಮ ಗ್ರಾಮ ಅಂದ್ರೆ ಇದು ಒಂದು ಹಳ್ಳಿ. ಆದ್ರೆ ಏನು ಮಗ ಐತಿ, ವರ್ಷ ವರ್ಷ ಹೊಳಿ ಬಂದು ಭಾಳ ಜನರಿಗೆ ತ್ರಾಸ ಮಾಡಾಯ್ತು. ತ್ರಾಸನ ಆಟ ಇಟ್ಟಿಲ್ಲ. ಇಲ್ಲಿ ದನ ಕರ ನೋಡ್ಬೇಕಾದ್ರೆ ನಮ್ಮ ಜೀವ ಮರಗ್ತೈತಿ. ಎಲ್ಲ ಅಧಿಕಾರಿಗಳಿಗೆ ನಾವು ಮನವಿ ಕೊಟ್ರು ಯಾರೂ ಅದನ್ನು ದಾದ್ ಮಾಡುವಾರು. ಇಷ್ಟು ದಿವಸ 2005ರಿಂದ ಇದ್ರ ಹೊಳಿ ಪ್ರಭಾವ ಭೀತಿ ಬೀರ ಐತಿ. ಆದ್ರೆ ಜನರಿಗೆ ಅದಕ್ಕೆ ಲಕ್ಷಣದಾಗ ಬರುವಾತ ಏನು. ಹೀಗಾಗಿ ನಮ್ಮೂರ ಹೊಳಿ ತುತ್ತಿನಾಗೈತಿ. ಎಲ್ಲ ಅಧಿಕಾರಿಗಳು ಮನವಿ ಕೊಟ್ಟಿದ್ದೆವು, ಅದನ್ನು ಕ್ರಮ ತೆಗೆದುಕೊಳ್ಳುವಾರು. ಈ ಸಲ ತೆಗೆದುಕೊಳ್ಳೋದಿಲ್ಲ ಅಂದ್ರೆ ಮುಂದಿನ ಚುನಾವಣೆ ಒಳಗೆ ನಾವು ಬಹಿಷ್ಕಾರ ಹಾಕಿ ವೋಟ್ ಬಂದ್ ಮಾಡಿಬಿಡ್ತೀವಿ. ಯಾರಿಗೂ ನಾವು ಯಾವ ಪಕ್ಷ ನಾವು ವೋಟ್ ಹಾಕೋದಿಲ್ಲ. ಇದು ಆಗೋದಿಲ್ಲ ಅಂದ್ರೆ ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೇನೆ.
ಹುಕ್ಕೇರಿ ತಾಲೂಕಿನ ಕೊಟಬಾಗಿ ಗ್ರಾಮದ ಪ್ರಭಾವ ಭೀತಿಯಿಂದ ಮಾದರ ಓಣಿ ಮುಳುಗಡೆ ಪ್ರದೇಶ ಆಗಿದೆ. ವರ್ಷಕ್ಕೆ ವರ್ಷ ಹೆಚ್ಚಾಗಿ ನದಿ ನಮಗೂ ಬಹಳ ತ್ರಾಸ ಮಾಡುತ್ತಿದೆ. ಈಗಾಗಲೇ ಗ್ರಾಮ ಪಂಚಾಯತಿ PDO ಸಾಹೇಬರಿಗೂ ನಾವು ಮನವಿ ಸಲ್ಲಿಸಿದೆವು ಹಾಗೂ ತಲಾಟೆ ಸಾಹೇಬರಿಗೆ ಕೊಟ್ಟಿದ್ದೆವು ಮತ್ತು ಹುಕ್ಕೇರಿ ತಾಲೂಕು ತಹಶೀಲ್ದಾರ್ ಸಾಹೇಬರಿಗೆ ಅವರಿಗೆ ಮನವಿ ಸಲ್ಲಿಸಿದೆವು ಹಾಗೂ ಬೆಳಗಾವಿ DC ಸಾಹೇಬರಿಗೂ ಕೂಡ ಮನವಿ ಸಲ್ಲಿಸಿದೆವು. 2013ರಿಂದ 2024ರವರೆಗೆ ನಾವು ಮನವಿಯನ್ನು ಸಲ್ಲಿಸುತ್ತಾ ಬಂದಿದ್ದೇವೆ. ಅದಕ್ಕೂ ಯಾವುದೇ ಕ್ರಮ ಅವರು ತಗೊಂಡಿಲ್ಲ. ಮತ್ತು ನಾವು ಈಗಾಗಲೇ ನೀರಿನ ಪ್ರವಾಹದಿಂದ ನಾವು ಬಹಳ ಗಂಭೀರವಾಗಿದ್ದೇವೆ. ಇನ್ನೂ ನೀರು ಬಂದರೂ ಕೂಡ ನಾವು ಈ ಮನೆಯನ್ನು ಬಿಟ್ಟು ಹೋಗುವುದಿಲ್ಲ. ನಾವು ಇಲ್ಲೇ ವಾಸ ಮಾಡ್ತೇವೆ. ನಮಗೆ ಯಾವುದಾದರೂ ಜಾಗವನ್ನು, ಸ್ಥಳವನ್ನು ವ್ಯವಸ್ಥೆ ಮಾಡಿಕೊಡುವವರೆಗೆ ನಾವು ಈ ಮನೆಯನ್ನು ಬಿಟ್ಟು ಹೋಗುವುದಿಲ್ಲ. ಮತ್ತು ನಾವು ಈಗಾಗಲೇ ನಮ್ಮ MLA ಆದಂಥ ಇವರಿಗೂ ಕೂಡ ನಾವು ಮನವಿ ಸಲ್ಲಿಸಿದ್ದೆವು. ಮತ್ತು ಉಸ್ತುವಾರಿ ಸಚಿವರಾದ ಸತೀಶಣ್ಣ ಜಾರಕಿಹೊಳಿ ಇವರಿಗೂ ಕೂಡ ನಾವು ಮನವಿ ಸಲ್ಲಿಸುತ್ತೇವೆ. ಈಗಾಗಲೇ ಎಲ್ಲರೂ ಕೂಡಿ ನಮಗೂ ಸ್ಥಳವನ್ನು ವ್ಯವಸ್ಥೆ ಮಾಡಿಕೊಡಬೇಕೆಂದು ತಮ್ಮಲ್ಲೇ ಬೇಡಿಕೊಳ್ಳುತ್ತೇವೆ.
ನಿಮ್ಮ ಹೆಸರು?
ದುರ್ಗಪ್ಪ ಮಾದರ್.